ಸಕಲ ಸ್ತುತಿಗಳು ಪರಮದಯಾಳು ಕರುಣಾಮಯ ಸರ್ವಶಕ್ತನಿಗೆ ಮೀಸಲು. ಆತನ ಕೃಪಾ ಕಟಾಕ್ಷವು ಸರ್ವ ಜನಾಂಗದ ಮೇಲೆ ಸದಾ ನೆಲೆಯಾಗಲಿ ಅನ್ನುವ ಪ್ರೀತಿಯ ಪ್ರಾರ್ಥನೆ ಹಾರೈಕೆಯೊಂದಿಗೆ ಇಲ್ಲಿ ನೆರೆದಂತಹ ಮಹನೀಯರೇ, ಮಹಿಳೆಯರೇ, ಅದ್ಭುತವಾಗಿರುವಂತಹ ಒಂದು ಕಾರ್ಯಕ್ರಮ ಇದು. ಅಂದರೆ ಈ ಜಗತ್ತಿನಲ್ಲಿ, ಈ ಪ್ರಕೃತಿಯಲ್ಲಿ, ಈ ನಿಸರ್ಗದಲ್ಲಿ ನಮ್ಮನ್ನು ಒಂದಾಗಿಸುವ ಹಲವು ವಸ್ತುಗಳನ್ನು ದೇವರು ಇಟ್ಟಿದ್ದಾನೆ. ಅದಕ್ಕೆ ಸಾಕ್ಷಿ ನಮ್ಮ ರಕ್ತ. ಅಂದರೆ ಈ ಜಗತ್ತಿನಲ್ಲಿ ಒಂದೇ ಒಂದು ಹನಿ ರಕ್ತ ಕೃತಕವಾಗಿ ಪಡೆಯಲಾಗದು, ಒಂದೇ ಒಂದು ಹನಿ ನೀರು ಕೃತಕವಾಗಿ ಪಡೆಯಲಾಗದು, ಒಂದೇ ಒಂದು ಬೀಜ ಈ ಜಗತ್ತಿನಲ್ಲಿ ಕೃತಕವಾಗಿ ಪಡೆಯಲಾಗದು. ನಾವು ಯಾವಾಗ ಆ ನಿಸರ್ಗದ ಸತ್ಯವನ್ನು ಮರೆತುಕೊಂಡು ಏನೆಲ್ಲ ಮಾಡಲು ಮುಂದಾಗುತ್ತೇವೆಯೋ, ಆವಾಗ ನಮ್ಮನ್ನು ಒಂದಾಗಿಸುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಸತ್ಯವನ್ನು ಆ ದೇವರೇ ಇಟ್ಕೊಂಡಿದ್ದಾನೆ, ಅದು ರಕ್ತ. ಅದಕ್ಕಾಗಿ ನಾವು ಹಂಚಿಕೊಂಡು ಬದುಕಬೇಕು. ಅಂತಹ ಒಂದು ಸತ್ಯ ಇದರಲ್ಲಿದೆ. ಅದೇ ರೀತಿ ಒಂದು ಕಾಳು ಬೀಜ. ಇವಾಗ ಎಲಾನ್ ಮಸ್ಕ್ ಅಂತ ಅಮೆರಿಕದವರು ತುಂಬ ಈ ಜಗತ್ತಿನಲ್ಲಿ ಏನೋ ಒಂದು ಬದಲಾವಣೆ ತರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲಾನ್ ಮಸ್ಕ್ಗೂ ಸಾಧ್ಯ ಇಲ್ಲ ಒಂದು ಹನಿ ರಕ್ತವನ್ನು, ಒಂದು ಹನಿ ನೀರನ್ನು, ಒಂದು ಬೀಜ, ನಮ್ಮ ಆಹಾರವನ್ನು ಉತ್ಪತ್ತಿ ಕೃತಕವಾಗಿ ಮಾಡಲು ಸಾಧ್ಯ ಇಲ್ಲ. ಆದ್ದರಿಂದ ಇದರ ಅರ್ಥವೇನೆಂದರೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವೊಂದನ್ನು ಆ ದೇವರು ಅವನಲ್ಲಿ ಇಟ್ಕೊಂಡಿದ್ದಾನೆ. ನೀವು ಪರಸ್ಪರ ಹಂಚಿಕೊಂಡು ಪರಸ್ಪರ ಪ್ರೀತಿಯಿಂದ, ಇಲ್ಲಿ ರಕ್ತದಾನ ಮಾತ್ರ ಅಲ್ಲ, ಇಲ್ಲಿ ಹೃದಯ ದಾನವೂ ಆಗ್ತಾ ಇದೆ. ಅಂದರೆ ಬರೀ ಈ ದೇಹದ ಒಂದು ಭಾಗ ದಾನ ಮಾಡುವುದಲ್ಲ, ಆ ಹೃದಯದೊಳಗೆ ದೊಡ್ಡವರೆಲ್ಲರ ಹೃದಯದಿ ಕಟ್ಟಿದ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿಹುದೋ ವಿಸ್ಮೃತನಾಕದಲ್ಲಿ, ಕುವೆಂಪುರವರ ಆ ಮಾತಿನಂತೆ ನಮ್ಮ ಸೃಜನಶೀಲತೆ ಇರುವಂತಹ ಯುವಕರು ಇಲ್ಲಿ ನಿರಂತರವಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಅದರಂತೆ ನಿಮಗೆ ತಾಯಿಯ ಕೃಪೆ ಕೂಡ ಇದೆ. ಅದರಂತೆ ಇಲ್ಲಿಯ ಹೃದಯವಂತರು ಕಟ್ಟಿದ ಒಂದು ಸಾಮ್ರಾಜ್ಯ ಅದು ಮಾನವ ಧರ್ಮ ಅನ್ನುವಂತಹ ಸತ್ಯ. ನಾವೆಲ್ಲ ಪರಸ್ಪರ ಈ ನಿಸರ್ಗದಲ್ಲಿ ಹಂಚಿಕೊಂಡಿದ್ದೇವೆ. ಹಿಂದೂ ಆದರೆ ಸೂರ್ಯ ಅಂತಾರೆ, ಮುಸ್ಲಿಂ ಆದರೆ ಶಂಶು ಅಂತಾರೆ, ಅದೇ ಇನ್ನು ಕ್ರೈಸ್ತ ಆದರೆ ಶೈನಿ ಅಂತಾರೆ. ಒಂದೇ ಈ ನಿಸರ್ಗದ ಒಂದು ಸತ್ಯ ಎಲ್ಲವರನ್ನು ಹಂಚಿಕೊಂಡಿದ್ದಾರೆ. ಇನ್ನು ಚಂದ್ರ, ಹಿಂದೂ ಆದರೆ ಚಂದ್ರ ಅಂತಾರೆ, ಮುಸ್ಲಿಂ ಆದರೆ ಕಮರ್ ಅಂತಾರೆ, ಮತ್ತೊಬ್ಬರು ತಾರಾ ಅಂತಾರೆ <clears throat> ಅಲ್ವಾ? ಹಾಗೆ ನಕ್ಷತ್ರ, ಅದು ಕೂಡ ಅದೇ ರೀತಿಯಲ್ಲಿ ನಾವು ಬೇರೆ ಬೇರೆ ಭಾಷೆಗಳಲ್ಲಿ ಹಂಚಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ದೇಹದಲ್ಲಿರುವ ಒಂದು ವಸ್ತುವನ್ನು ಕೂಡ ನಮ್ಮೊಳಗೆ ಹಂಚಿಕೊಂಡು ನಾವು ಒಡಹುಟ್ಟಿದವರು ಅನ್ನುವ ಭಾವನೆಯನ್ನ ಮೂಡಿಸುವಂತಹ ಒಂದು ಅದ್ಭುತವಾಗಿರುವಂತಹ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭೋ ದೂರವಾಗಲಿ. ಮಣ್ಣಿನಿಂದ ಆದ ಮಡಕೆ ಮಣ್ಣಿಗಣ್ಯವೇ, ಹೊನ್ನಿನಿಂದ ಆದ ಒಡವೆ ಹೊನ್ನಿಗಣ್ಯವೇ, ಈ ಮಣ್ಣಿನಲ್ಲಿ ಹುಟ್ಟಿದಾತ ಈ ಮಣ್ಣಿಗಣ್ಯವೇ. ನಾವೆಲ್ಲ ಸಹೋದರರು, ನಾವೆಲ್ಲ ಭಾರತೀಯರು, ಅದಾಗಿದೆ ನಮ್ಮ ಆದ್ಯತೆ. ಆದ್ದರಿಂದ ಈ ನನ್ನ ಮಾತನ್ನು ಜಾಸ್ತಿ ಮಾಡುವುದಿಲ್ಲ. ಈ ಭಾರತ ದೇಶ ಅಂದರೆ ಇಲ್ಲಿರುವಷ್ಟು ಭಕ್ತಾಭಿಮಾನಿಗಳು ಬೇರೆ ಎಲ್ಲೂ ಇಲ್ಲ. ಇಲ್ಲಿರುವಷ್ಟು ದೇವ ಮಂದಿರಗಳು ಬೇರೆ ಎಲ್ಲೂ ಇಲ್ಲ. ಇಲ್ಲಿರುವಷ್ಟು ಮಂದಿರ ಮಸೀದಿ ಇಗರ್ಜಿಗೆ ಹೋಗುವಷ್ಟು ಜನ ಬೇರೆ ಯಾವ ಲೋಕದಲ್ಲಿಯೂ ಇಲ್ಲ. ಹಾಗಂತ ಇಲ್ಲಿ ಶಾಂತಿ ಸೌಹಾರ್ದತೆ ಹೆಚ್ಚು ಇದೆ ಅಂತ ಹೇಳೋದಿಲ್ಲ. ಅದನ್ನ ಹೆಚ್ಚಾಗಿ ಎಲ್ಲರಿಗಿಂತ ಮುಂದಾಗಿ ನಾವು ಅದನ್ನ ಉಳಿಸ್ಕೊಳ್ಬಹುದು ಅಂತ ಮಾತ್ರ ಹೇಳ್ತಾ ಇದ್ದೀನಿ. ಕಾರಣ, ನಾನೊಬ್ಬ ಮುಸಲ್ಮಾನ್ ಆಗಿ ನಾವು ಮಸೀದಿಯಲ್ಲಿ ಹೋಗಿ ಅಲ್ಲಾಹುಮ್ಮ ಅಂತ ಸಲಾಮ್ ಮಿಂಕ ಸಲಾಮ್, ಶಾಂತಿಯನ್ನು ನೀಡು ಅಲ್ಲಾಹನೇ ದೇವನೇ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಅದೇ ಹಿಂದೂ ಒಬ್ಬ ಮಂದಿರಕ್ಕೆ ಹೋಗಿ ಓಂ ಭೂರ್ಭುವಸ್ಸುವಃ ತಸ್ವಿತ್ವರ್ವೇಣ್ಯಂ ಭರ್ಗೋ ದೇವಸ್ಯ ಧೀಮಯ ಧಿಯೋ ಯೋನ ಪ್ರಚೋದಯ, ಎಲ್ಲರ ಬುದ್ಧಿಯನ್ನು, ಎಲ್ಲರ ಆ ಒಂದು ಶಕ್ತಿಯನ್ನು ಅದನ್ನು ಬೆಳಗಿಸುವಂತಹ ಪ್ರಾರ್ಥನೆ ಮಾಡ್ತಾರೆ. ಅದೇ ಕ್ರೈಸ್ತರು ಈಗ ಇಡೀ ಜಗತ್ತಿನಾದ್ಯಂತ ಕೋಟ್ಯಾನುಕೋಟಿ ಕ್ರೈಸ್ತರ ಪ್ರಾರ್ಥನೆ ಏನು? ಈ ಭೂಮಿಯಲ್ಲಿರುವವರಿಗೆ ಶಾಂತಿ ನೆಲೆಸಲಿ ಅಂತ ಶಾಂತಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪ್ರಾರ್ಥನೆಯು ಫಲಿಸುವುದೇ ಆದರೆ ನಮ್ಮಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಒಂದಾಗಿ ಬಾಳೋಣ, ಒಂದಾಗಿ ಕೂಡೋಣ, ಒಂದಾಗಿ ಸೇರೋಣ. ನಳನಳಿಸುವ ಹೂವೇ ನೀನಾವ ಜಾತಿ, ನಕ್ಕು ಹೇಳಿತು ಸುಮವು ಇದು ಯಾವ ನೀತಿ. ಎಲ್ಲರಿಗೂ ಸಂತಸ ಕೊಡುವಂತ ಸೃಜನಂತಹ ಆತ್ಮಗಳಿದ್ದರೆ, ಅವರೊಟ್ಟಿಗೆ ಇರುವ ಗುಂಪು ಇದ್ದರೆ ಖಂಡಿತ ಈ ಕಾರ್ಯಕ್ರಮ. ಅದರಂತೆ ಮಹಾಕಾಳಿ ಸೇವಾ ಆಡಳಿತ ಟ್ರಸ್ಟ್ನವರು, ಅನಂತ ಪದ್ಮನಾಭ ಫ್ರೆಂಡ್ಸ್ ಕ್ಲಬ್ನವರು ಒಂದಾಗಿ ಸೃಜನಶೀಲತೆ ಇರುವಂತಹ ಈ ಆತ್ಮವಿರುವಂತಹ ತಾವುಗಳಿದ್ದರೆ ಖಂಡಿತ ಕೂಡ ನಾವು ಮುಂದೆ ಸಾಗಬಹುದು. ಈ ಸಂತೋಷ ನಗರ ಎಲ್ರಿಗೂ ಮಾದರಿಯಾಗಲಿ ಅಂತ ಆಶಿಸುತ್ತಾ, ಹಾರೈಸುತ್ತಾ, ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ವಿರಾಮ ಬಯಸುತ್ತೇನೆ. ಜೈ ಹಿಂದ್.